ಹಲೋ.
ಹಾಯ್ ಪರಿಣಿತಾ, ಏನ್ ಮಾಡ್ತಿದ್ದೆ?
ಏನೂ ಇಲ್ಲ, ಸುಮ್ಮನೆ ಕೂತಿದ್ದೆ.
ಯಾಕೆ ಪರಿಣಿತಾ, ಯಾಕೋ ಬೇಜಾರಾಗಿದ್ಯಾ? ಏನಾಯ್ತು?
ಇನ್ನೇನ್ ಮತ್ತೆ, ನಾನು ನೀವು ಎಲ್ಲಾದ್ರೂ ಆಚೆ ಹೋಗೋಣ ಅಂತ ಅನ್ಕೊಂಡಿದ್ದೆ ನಾನು. ಅಷ್ಟರಲ್ಲಿ ನೀವು ನಿಮ್ ಫ್ರೆಂಡ್ ಊರಿಗೆ ಅಂತ ಹೊರಟ್ರಿ. ಇಲ್ಲಿ ಒಬ್ಳಿಗೆ ಬೋರ್ ಅನ್ನಿಸ್ತಾ ಇದೆ. ಮತ್ತೆ ನೀವು ನಿಮ್ ಫ್ರೆಂಡ್ ಊರ್ ರೀಚ್ ಆದ್ರಾ?
ಹಾ, ಅ- ಅವಾಗ್ಲೇ ಬಂದೆ.
ಪ್ರೋಗ್ರಾಮ್ ಯಾವಾಗ?
ಸಾಯಂಕಾಲ.
ಓಹ್ ಹೌದಾ, ಸರಿ ಓಕೆ ಪ್ರಣವ್, ರೆಸ್ಟ್ ಮಾಡಿ, ಫ್ರೀ ಇದ್ದಾಗ ಕಾಲ್ ಮಾಡಿ.
ಸರಿ, ಬಾಯ್.
Bye, take care.
ಈ ಪುರುಷಿ ನಂಬ್ಕೊಂಡು ನಾನು ಇಲ್ಲಿಗೆ ಬಂದಲ್ಲ, ಬಂದಿದ್ದಕ್ಕೇನು ಲಾಸ್ ಆಗ್ಲಿಲ್ಲ. ವರ್ಷಿಣಿ ಅಂತ ಒಳ್ಳೆ ಹುಡುಗಿ ಪರಿಚಯ ಆಯ್ತು. ಅವಳು ಹಾಡೋದನ್ ಕೇಳ್ಬೇಕು ಅಂತ ಆಸೆ, ಆದ್ರೆ ಅವಳು ನನ್ನ ಜೊತೆ ಮಾತಾಡಕ್ಕೆ ಅಳ್ತಾಳಲ್ಲ.
ಏನಪ್ಪಾ, ಪ್ಯಾಟೆಯಿಂದ ಬಂದಿರೋದಾ?
ಹಾ ಹೌದು, ಶಾನ್ ಬೋಗ್ರು ಮನೇಲಿ ಉಳ್ಕೊಂಡಿದ್ದೀನಿ.
ಹೌದಾ, ಅವ್ರು ಬಿಡಪ್ಪ, ದೇವ್ರಂತ ಮನುಷ್ಯರು. ಯಾರೇ ಸಹಾಯ ಕೇಳ್ಕೊಂಬಂದ್ರು ಇಲ್ಲ ಅಂತ ಹೇಳಲ್ಲ. ಅವ್ರ ಮಗಳಂತೂ ಸಾಕ್ಷಾತ್ ಅನ್ನಪೂರ್ಣೇಶ್ವರಿನೇ. ಅವಳು ಮಾಡಿರೋ ಅಡಿಗೆ ಆ ನೆನ್ಸ್ಕೊಂಡ್ರೆ ಬಾಯಲ್ಲೆಲ್ಲ ನೀರ್ ಬರತ್ತೆ. ಅಷ್ಟ್ ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಹುಡುಗಿ. ಅದೇನೋ ಒಂದ್ ದಿವಸ ಅವ್ರ ಮನೇಲಿ ಏನೋ ಪೂಜೆ ಇಟ್ಕೊಂಡಿದ್ರು, ಇಡೀ ಊರಿಗೆ ಊಟ ಹಾಕ್ಸಿದ್ರು. ಅವಳೇ ಎಲ್ರಿಗೂ ಅಡಿಗೆ ಮಾಡಿದ್ದು. ಎಷ್ಟ್ ಚೆನ್ನಾಗ್ ಮಾಡ್ತಾಳೆ ಅಂತೀಯಾ?
ಹೌದಾ, ನಾನು ಇದೇ ಮೊದಲನೇ ಸರಿ ಅವ್ರ ಮನೆಗೆ ಬರ್ತಿರೋದು.
ಹೌದಾ, ಸರಿ ಕಣಪ್ಪ.
ಅವರು ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರಂತೆ.
ಹೌದೌದು, ತುಂಬಾ ಚೆನ್ನಾಗಿ ಹೇಳ್ತಾಳೆ. ನಮ್ಮೂರಲ್ಲಿ ಯಾವುದೇ ಪೂಜೆ ಇದ್ರು ಅಥವಾ ಏನೇ ಒಂದ್ ಕಾರ್ಯಕ್ರಮ ಇದ್ರು ಅವಳು ಹಾಡಿಲ್ದೆ ಆ ಕಾರ್ಯಕ್ರಮ ನಡೆಯೋದೇ ಇಲ್ಲ ಅಂತೀನಿ. ಏನ್ ಮಾಡೋದು, ಅದೃಷ್ಟನೂ ಹಾಗೆ ಇರ್ಬೇಕಲ್ಲ.
ಇವ್ರು ಯಾಕೆ ಹೀಗೆಲ್ಲ ಮಾತಾಡ್ತಿದ್ದಾರೆ ಏನಪ್ಪ. ಸರಿ, ನಾನಿನ್ ಬರ್ತೀನಿ.
ಹುಡ್ಗ ನೋಡಕ್ಕೇನೋ ತುಂಬಾ ಚೆನ್ನಾಗಿದ್ದಾನೆ. ನಮ್ ಶಾನ್ ಭೋಗ್ರೇನಾದ್ರೂ ಈ ಹುಡ್ಗನ್ನ ತಮ್ಮ ಅಳಿಯನ್ನಾಗ್ ಮಾಡ್ಕೋತಿದಾರ? ಹಾಗೇನಾದ್ರೂ ಇದ್ರೆ ಆ ಹುಡುಗಿಗೆ ಒಳ್ಳೆ ಜೋಡಿ. ಪ್ರಣವ್ ಸೀದಾ ತನ್ನ ರೂಮಿಗೆ ಬರ್ತಾನೆ. ವರ್ಷಿಣಿ ಆಗ್ಲೇ ಪ್ರಣವ್ ಬ್ಯಾಗ್ನ ಪ್ರಣವ್ ಉಳ್ಕೊಳ್ಳೋ ರೂಮಲ್ಲಿ ತಂದಿಟ್ಟಿರ್ತಾಳೆ. ಪ್ರಣವ್ ಊಟ ಮಾಡಿ ತನ್ನ ರೂಮಲ್ಲಿ ಸುಮ್ಮನೆ ಕೂತಿರ್ತಾನೆ. ಅಷ್ಟೊತ್ತಿಗಲ್ಲಿಗೆ ಅವನ್ ಫ್ರೆಂಡ್ ಪುರುಷೋತ್ತಮ ಬರ್ತಾನೆ.
ಪ್ರಣವ್, ಊಟ ಆಯ್ತಾ?
ಹ್ಞೂ ಕಣೋ, ನಿನ್ಗೋಸ್ಕರ ಕಾದು ಕಾದು ಸಾಕಾಯ್ತು, ನೀನ್ ಬರ್ಲೇ ಇಲ್ಲ. ಅಯ್ಯೋ, ನಿನಗೆ ಗೊತ್ತಲ್ವಾ, ನನ್ ಹೆಂಡತಿ ನೀವು ಮೊದ್ಲೇ ಹೇಳಿದಿದ್ರೆ ನಾನು ಅಡ್ಗೆನೇ ಮಾಡ್ತಿರ್ಲಿಲ್ಲ, ಕಮ್ಮಿ ಮಾಡ್ತಿದ್ದೆ. ಈಗ ಮಾಡಿರೋದನ್ನೆಲ್ಲ ನನ್ ತಲೆ ಮೇಲೆ ಸುರ್ಕೊಳ್ಳ, ಹಾಗೆ ಹೀಗೆ ಅಂತ ನೂರೆಂಟು ಮಾತಾಡಿದ್ಲು. ಅದಕ್ಕೆ ಮಧ್ಯಾಹ್ನದ ಊಟನ ನಾನ್ ನಮ್ಮನೇಲೆ ಮಾಡ್ಕೊಂಡ್ ಬಂದೆ. ನಗ್ತಿಯಲ್ಲೋ, ನನ್ ಕಷ್ಟ ನನಗೆ, ನಿನಗೇನ್ ಗೊತ್ತಪ್ಪ, ನೀನು ಮದ್ವೆ ಆಗು ಗೊತ್ತಾಗುತ್ತೆ. ಹ್ಮ್ ಅಂತೂ ಮದ್ವೆ ಆದ್ಮೇಲೆ ನಾನು ನಿನ್ ತರನೇ ಕಷ್ಟ ಪಡ್ಬೇಕು ಅಂತ ಹೇಳ್ತಿದ್ಯಾ? ಬೇಡ ಕಣೋ, ನಂತರ ಕಷ್ಟ ಯಾರಿಗೂ ಬೇಡ. ನೀನಾದ್ರೂ ಮದ್ವೆ ಆದ್ಮೇಲೆ ಚೆನ್ನಾಗಿರು. ಯಾಕೋ ಪುರುಷಿ, ಯಾಕೋ ಇಷ್ಟೊಂದ್ ಬೇಜಾರಾಗಿದ್ಯಾ? ಬೇಜಾರಾಗ್ದೆ ಇನ್ನೇನಾಗುತ್ತೆ ಹೇಳು? ನೀನೇ ನೋಡಿದ್ಯಲ್ಲ ನನ್ ಹೆಂಡತಿ ಹೇಗೆಲ್ಲ ಆಡ್ತಾಳೆ ಅಂತ. ಮಾತ್ ಮಾತ್ಗೂ ರೇಗಾಡ್ತಾಳೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೋತಾಳೆ. ಪಾಪ ನಮ್ಮಮ್ಮಂಗ್ ವಯಸ್ಸಾಗಿದೆ ಅಂತ ಅನ್ನೋದೇ ಇಲ್ಲ ಅವಳಿಗೆ. ಅದು ಬಿಡು, ಯಾರ್ ಏನೇ ತಗೊಂಡ್ರು ಸಹಿಸ್ಕೊಳ್ಳಲ್ಲ ಗೊತ್ತಾ? ತುಂಬಾ ಹೊಟ್ಟೆ ಕಿಚ್ಚಿದೆ ಅವಳಿಗಂತೂ. ಪಕ್ಕದ ಮನೆಯವ್ರು ಏನಾದ್ರೂ ಒಂದ್ ಸೀರೆ ತಗೊಳ್ಳಿ, ತಗೋ ನಾನ್ ಸ್ಕೂಲಿಂದ ಬರ್ತಿದ್ದಂಗೆ ಶುರು, ನಡೀರಿ ಪೇಟೆಗೆ ಹೋಗೋಣ, ಅವ್ರು ಸೀರೆ ತಗೊಂಡಿದ್ದಾರೆ ಅದೇ ತರ ಸೀರೆ ನನ್ಗೂ ಬೇಕು ಅಂತ ಶುರು ಮಾಡ್ತಾಳೆ. ಬಂದಿದ್ ಸಂಬಳ ಎಲ್ಲ ಇನ್ನೂರು ರೂಪಾಯಿ ನಾನು ನನ್ ಖರ್ಚಿಗಿಟ್ಕೊಂಡು ಇನ್ ಬಾಕಿದು ಅವಳ ಕೈಲೇ ಕೊಟ್ಬಿಡ್ತೀನಿ. ಮನೆ ಜವಾಬ್ದಾರಿ ನೀನೇ ನೋಡ್ಕೊ ಅಂತ. ಅದ್ ಏನ್ ಮಾಡ್ತಾಳೋ ದುಡ್ಡು ನನಗಂತೂ ಗೊತ್ತಿಲ್ಲ. ಹೀಗೆ ಯಾರಾದ್ರೂ ಫ್ರೆಂಡ್ಸ್ ಬಂದಾಗ ಅವ್ರ ಜೊತೆ ಹೊರಗಡೆ ಒಂದ್ ಟೀನೋ ಕಾಫಿನೋ ಕುಡಿಯೋಕೆ ಎಮರ್ಜೆನ್ಸಿಗೆ ಅಂತ ನಾನು ದುಡ್ಡು ಇಟ್ಕೊಂಡಿರ್ತೀನಿ. ನಿನಗ್ ಗೊತ್ತಿರೋ ಹಾಗೆ ನನ್ಗೆ ಯಾವ ಬ್ಯಾಡ್ ಹ್ಯಾಬಿಟ್ಸು ಇಲ್ಲ. ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಅಲ್ಲ ಕಣೋ, ಬರೋ ಸಂಬಳ ಎಲ್ಲ ಹೆಂಡತಿ ಕೈಲೇ ಕೊಡ್ಬೇಕು ಅನ್ನೋದೇನೋ. ಏನೋ ಅವಳು ನನ್ನ ನಂಬ್ಕೊಂಡ್ ಬಂದಿದ್ದಾಳೆ ಅಂತ ನಾನು ನನಗೆ ಎಷ್ಟು ಖರ್ಚಿಗೆ ಬೇಕೋ ಅಷ್ಟು ಇಟ್ಕೊಂಡು ಬಾಕಿದೆಲ್ಲ ಅವಳಿಗೆ ಕೊಡ್ತೀನಿ. ಅವಳೇ ಒಂದ್ ಲಿಸ್ಟ್ ಹಾಕೊಂಡು ಪೇಟೆಗೆ ಹೋಗಿ ಏನೇನ್ ಬೇಕೋ ಮನೆ ಎಲ್ಲಾ ಸಾಮಾನು ತಗೊಂಡ್ ಬರ್ತಾಳೆ, ಅದನ್ನೆಲ್ಲ ಮಾಡ್ತಾಳೆ. ಏನಪ್ಪ ಒಂದೊಂದ್ಸರಿ ಹಿಂಗ ಆಡ್ತಾಳೆ, ಏನ್ ಮಾಡೋದು ಅಂತಾನೆ ಅರ್ಥ ಆಗಲ್ಲ. ನನ್ ವಿಷಯ ಬಿಡು, ನಿಂದ್ ಹೇಳು. ಮದ್ವೆ ಫಿಕ್ಸ್ ಆಗಿದೆ ಅಂದ್ಯಲ್ಲ, ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ? <laughs> ಒಂಥರ ಅರೇಂಜ್ ಮ್ಯಾರೇಜೇ ಅನ್ಕೋ. ನಮ್ ತಾಯಿ ಮತ್ತೆ ಆ ಹುಡ್ಗಿ ತಾಯಿ ಚಿಕ್ಕ ವಯಸ್ಸಿಂದನೂ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅಂತೆ. ಅವರಿಬ್ರು ಮಾತಾಡ್ಕೊಂಡಿದ್ರಂತೆ. ಹಾಗಾಗಿ ನಮ್ ತಾಯಿ ಆ ಈ ಸಂಬಂಧದ ಬಗ್ಗೆ ಹೇಳಿದ್ರು. ನಾನು ಒಂದ್ ವಾರ ಟೈಮ್ ತಗೊಂಡೆ. ಹುಡುಗಿ ತುಂಬಾ ಒಳ್ಳೆಯವಳು ಅನ್ನಿಸ್ತು, ಸರಿ ಒಪ್ಕೊಂಡೆ. ಹೇಗೋ ನೀನಾರು ಚೆನ್ನಾಗಿರು.
ಪುರುಷೋತ್ತಮಣ್ಣ, ಊಟಕ್ ಬರ್ತೀನಿ ಅಂತ ಬರ್ಲೇ ಇಲ್ಲ. ಪಾಪ ನಿಮ್ ಫ್ರೆಂಡು ನಿಮ್ಗೋಸ್ಕರ ತುಂಬಾ ಹೊತ್ತು ಕಾದ್ರು.
ಏನ್ ಮಾಡೋದಮ್ಮ ವರ್ಷಿಣಿ, ನನ್ ಹೆಂಡತಿ ವಿಷಯ ನಿನಗೆ ಗೊತ್ತಲ್ವಾ?
<laughs> ನೀವ್ ಬರ್ದೇ ಇದ್ದಾಗ್ಲೇ ಅನ್ಕೊಂಡೆ, ಮನೇಲಿ ದೊಡ್ಡ ಕ್ಲಾಸೇ ನಡೀತಿದೆ, ಅದಕ್ಕೆ ಬಂದಿಲ್ಲ ಅಂತ. ವರ್ಷಿಣಿ ಮಾತು ಅಂದ್ರೆ ಪ್ರಣವ್ಗೆ ತುಂಬಾನೇ ಇಷ್ಟ ಆಗ್ತಿರತ್ತೆ. ಯಾವಾಗ್ಲೂ ತನ್ನ ಕಣ್ಣೆದುರುಗಡೆ ಅವಳು ಇರ್ಬೇಕು ಅಂತ ಅವನಿಗೆ ಅನ್ನಿಸ್ತಾ ಇರತ್ತೆ. ಸರಿ, ನೀವ್ ಇಲ್ಲಿಂದ ಹೊರಡ್ಬೇಕಾದ್ರೆ ಮನೆಗೆ ನನಗೆ ಹೇಳಿ ಆಯ್ತಾ?
ಸರಿ,
ಆ, ಸಂಜೆಗೆ ನೀವು ಕಾಫಿ ಕುಡಿತೀರಾ ಅಥವಾ ಟೀ ಕುಡಿತೀರಾ?
ಯಾವ್ದಾದ್ರೂ ಸರಿ.
ಹ್ಮ್ ಪುರುಷೋತ್ತಮಣ್ಣ ನೀವು?
ನಿನ್ ಕೈಯಾರೆ ಕಾಫಿ ಕುಡ್ದು ತುಂಬಾ ದಿನ ಆಯ್ತು, ನಾನ್ ಕಾಫಿನೇ ಕುಡಿತೀನಿ.
ಸರಿ, ನೀವಿಬ್ರು ಮಾತಾಡ್ತೀರಿ, ನಾನು ಆಮೇಲೆ ಬರ್ತೀನಿ ಕಾಫಿ ತಗೊಂಡು.
ಪ್ರಣವ್, ಪ್ರಣವ್, ಹೇಗಿತ್ತಪ್ಪ ನಮ್ ವರ್ಷಿಣಿ ಕೈ ಅಡುಗೆ? ತುಂಬಾ ಚೆನ್ನಾಗಿತ್ತು ಕಣೋ. ಆ, ಪುರ್ಷಿ, ನೀನ್ ಹೇಳ್ದೆ ಅವ್ರು ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ ಅಂತ. ಒಂದ್ ಹಾಡು ಹೇಳಕ್ ಹೇಳೋ. ಹೇಗೂ ನೀನು ಇಲ್ಲೇ ಇದೆಯಲ್ಲ, ನೀನೇ ಕರಿ, ನನಗೆ ಕೇಳಕ್ಕೊಂಥರ ಸಂಕೋಚ. ಅಷ್ಟೇನಾ? ಒಂದ್ ನಿಮಿಷ ತಡಿಕ್ ಹೋಗ್ತೀನಿ. ವರ್ಷಿಣಿ, ವರ್ಷಿಣಿ,
ಏನಣ್ಣ?
ನೋಡಮ್ಮ, ನನ್ನ ಫ್ರೆಂಡ್ಗೆ ಹಾಡು ಸಂಗೀತ ಅಂದ್ರೆ ತುಂಬಾ ಇಷ್ಟ. ನೀನ್ ಒಂದೇ ಒಂದ್ ಹಾಡು ಹೇಳ್ತೀಯಾ? ಅವ್ನ್ ಕೇಳ್ಬೇಕು ಅಂತ ಆಸೆ ಪಡ್ತಾ ಇದ್ದಾನೆ. ಯಾಕಮ್ಮ ವರ್ಷಿಣಿ?
ನಾನು ಭಾವಗೀತೆ, ಭಕ್ತಿಗೀತೆ, ಜನಪದ ಗೀತೆ ಹಾಗೆ ಫಿಲಂ ಸಾಂಗ್ಸ್ ಎಲ್ಲ ಥರ ಹಾಡು ಹಾಡ್ತೀನಿ. ನಿಮ್ಗೆ ಯಾವ ಥರ ಹಾಡು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ.
ಭಾವಗೀತೆನೇ ಹಾಡಿ.
ಸರಿ.
ಬಾಮ್ಮ ವರ್ಷಿಣಿ, ಇಲ್ಲೇ ಕೂತ್ಕೋ.
ನನ್ನ ನಲವಿನ ಬಳ್ಳಿ ಮೈ ತುಂಬಿ ನಲಿದಾಗ ಲೋಕವೇ ಹೀರದಿರು ದುಂಬಿಯೊಳು ಹೂವ, ಬಾಳಿನ ಕಷ್ಟಗಳ ಬಲು ಘೋರ ಪಯಣದಲ್ಲಿ ಕ್ಷಣದೊಂದು ಕನಸಿದುವೆ ಕೆಣಕದಿರು ನೋವ. ನನ್ನ ನಲವಿನ ಬಳ್ಳಿ ಮೈ ತುಂಬಿ ನಲಿವಾಗ ಆಗಸಕ್ಕೆ ಎಸೆದಿರುವ ಕಲ್ಲಿನಂತೆ ಇರುವೆನು, ಗಾಳಿಯಲ್ಲಿ ತೇಲುವೆನು ಗಂಧದಂತೆ, ಮತ್ತೆ ಬೀಳುವೆನಿಲ್ಲೇ ಚಿಂತೆಗಳ ಕೆಸರಲ್ಲೇ, ಬಿಟ್ಟು ಬಿಡು ಈಗೆನ್ನ ಮುಕ್ತಳಂತೆ, ಬಿಟ್ಟು ಬಿಡು ಈಗೆನ್ನ ಮುಕ್ತಳಂತೆ, ಬಿಟ್ಟು ಬಿಡು ಈಗೆನ್ನ ಮುಕ್ತಳಂತೆ. ನನ್ನ ನಲವಿನ ಬಳ್ಳಿ ಮೈ ತುಂಬಿ ನಲಿವಾಗ ಲೋಕವೇ ಹೀರದಿರು ದುಂಬಿಯೊಳು ಹೂವ, ಬಾಳಿನ ಕಷ್ಟಗಳ ಬಲು ಘೋರ ಪಯಣದಲ್ಲಿ ಕ್ಷಣದೊಂದು ಕನಸಿದುವೆ ಕೆಣಕದಿರು ನೋವ. ನನ್ನ ನಲವಿನ ಬಳ್ಳಿ ಮೈ ತುಂಬಿ ನಲಿವಾಗ.
ವಾವ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ಯಾವ್ದಾದ್ರೂ ಒಂದು ಫಿಲಂ ಸಾಂಗ್ ಹೇಳ್ತೀರಾ ಪ್ಲೀಸ್?
ಹಾ.
ಒಂದ್ ನಿಮಿಷ, ನಿಮ್ ವಾಯ್ಸ್ ತುಂಬಾ ಚೆನ್ನಾಗಿದೆ, ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ. ಹಾ, ಹೇಳಿ.
ಎಲ್ಲೇ ಇರೋ ನೀನು, ನಿನ್ನ ನೆನಪು ನನ್ನ ಮನದಲ್ಲಿ ಎಂದೆಂದು ಸದಾ ಹಸಿರು. ಎಲ್ಲೇ ಇರೋ ನೀನು, ನಿನ್ನ ನೆನಪು ನನ್ನ ಮನದಲ್ಲಿ ಎಂದೆಂದು ಸದಾ ಹಸಿರು. ಕುಶಾಲ ಮಾತುಗಳ ನುಡಿದೆ, ನನ್ನಾಸೆ ಹೂವು ನೀನಾದೆ, ನಿಧಾನ ದೂರ ನೀ ಸರಿದೆ, ಇನ್ನೆಲ್ಲೋ ಹಾರುತ್ತಾ ಹೋದೆ, ಮುಂಜಾನೆ ಸಂಜೆ ಮಂಜೆಲ್ಲ ನನ್ನ ಚುಚ್ಚಾಯ್ತು ನಂಜಾಗಿ, ಪ್ರತಿದಿನವೂ ಹೊಸ ನೋವು ವಿಶಾಲ ಗೀತೆಯಾಗಿರಲು, ಕಹಿ ನೆನಪಾದ ಈ ಕತೆಯು ಸದಾ ಹಸಿರು. ಎಲ್ಲೇ ಇರೋ ನೀನು, ನಿನ್ನ ನೆನಪು ನನ್ನ ಮನದಲ್ಲಿ ಎಂದೆಂದು ಸದಾ ಹಸಿರು. ಈ ಹಾಡು ಹೇಳ್ತಾ ಹೇಳ್ತಾ ವರ್ಷಿಣಿಗೆ ತುಂಬಾನೇ ಅಳು ಬಂದ್ಬಿಡತ್ತೆ. ತಕ್ಷಣ ಅವಳು ಅಲ್ಲಿಂದ ಎದ್ದು ಹೊರಟೋಗ್ತಾಳೆ.
ಅ, ಪುರುಷಿ, ಅವ್ರು ಯಾಕೆ ಅಳ್ತಾ ಎದ್ದು ಹೋದ್ರು? ಪ್ರಣವ್, ವರ್ಷಿಣಿ ಭಾವಗೀತೆ ಹಾಡಿದ್ಮೇಲೆ ನೀನ್ ಸುಮ್ಮನೆ ಇರ್ಬೇಕಾಗಿತ್ತು. ಇನ್ನೊಂದು ಫಿಲಂ ಸಾಂಗ್ ಹಾಡಿ ಅಂತ ಕೇಳ್ಬಾರ್ದಾಗಿತ್ತು. ಅದ್ರಲ್ಲೇನಿದೆಯಾ ತಪ್ಪು? ಅವ್ರು ತುಂಬಾ ಚೆನ್ನಾಗಿ ಹಾಡ್ತಾರೆ, ಅವ್ರ ವಾಯ್ಸ್ ಚೆನ್ನಾಗಿದೆ ಅಂತ ನಾನು ಇನ್ನೊಂದು ಹಾಡು ಹೇಳಿ ಅಂದೆ. ಪಾಪ, ಅವಳ ಮನ್ಸಿಗೆ ತುಂಬಾ ನೋವಾಯ್ತು. ಅವಳ ಮನ್ಸಿಗೆ ನೋವಾಗುವಂಥದ್ದು ಇಲ್ಲೇನು ನಡೆದೇ ಇಲ್ವಲ್ಲ? ಇವಾಗೇನು ನಡೆದಿಲ್ಲ, ಆದ್ರೆ ಅವಳ ಜೀವನದಲ್ಲಿ ಈಗಾಗ್ಲೇ ಒಂದ್ ಕಹಿ ಘಟನೆ ನಡೆದೋಗಿದೆ. ಅದನ್ನ ನೆನ್ಸ್ಕೊಂಡು ಅವಳು ಈ ಹಾಡು ಹೇಳಿದ್ಲು ಅಂತ ನನಗನ್ನಿಸ್ತು. ಹೌದಾ, ಏನದು? ವರ್ಷಿಣಿಗೆ ಅವಳು ಮಾವನ್ ಮಗನ್ ಜೊತೆ ಮದ್ವೆ ಫಿಕ್ಸ್ ಆಗಿತ್ತು. ಅವರಿಬ್ರು ತುಂಬಾನೇ ಖುಷಿಯಾಗಿದ್ರು. ಶಾನ್ ಭೋಗ್ರು ಮನೇಲೆ ಮದ್ವೆ ಮಾಡ್ಬೇಕು ಅಂತ ಹೇಳಿದ್ರು. ಯಾಕಂದ್ರೆ ವರ್ಷಿಣಿ ಅಕ್ಕ ಬಾಣಂತನಕ್ ಬಂದಿದ್ರು. ಪಾಪ ಇರುತ್ತೆ, ಚೌಟ್ರಿ ಅಲ್ಲಿ ಇಲ್ಲಿ ಹೋದ್ರೆ ಮಗುಗೂ ಕಷ್ಟ ಆಗುತ್ತೆ. ಹಾಗೆ ವರ್ಷಿಣಿಗ್ ತಾಯಿ ಇಲ್ದೇ ಇರೋದ್ರಿಂದ ವರ್ಷಿಣಿನೇ ಅವ್ರ ಅಕ್ಕಂಗೆ ಅವ್ರ ಅಕ್ಕಂಗ್ ಮಗುಗೆ ತಾಯಿಯಾಗಿ ಬಾಣಂತನ ಮಾಡ್ತಿದ್ಲು. ಅದಕ್ಕೆ ಮನೇಲೆ ಅದ್ದೂರಿಯಾಗಿ ಮದ್ವೆ ಮಾಡಿದ್ರು. ಮದ್ವೆ ಎಲ್ಲ ಆದ್ಮೇಲೆ ಶಾನ್ ಭೋಗ್ರು ಮಗು ನಾಮಕರಣ ಆಗೋವರೆಗೂ ವರ್ಷಿಣಿ ಇಲ್ಲೇ ಇರ್ಲಿ, ಆಮೇಲೆ ಒಂದ್ ಒಳ್ಳೆ ದಿನ ನೋಡಿ ನಿಮ್ ಮನೆ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಮಗು ನಾಮಕರಣಕ್ಕೆ ವರ್ಷಿಣಿ ಗಂಡ, ಅತ್ತೆ ಮಾವ ಎಲ್ರೂ ಬರ್ತಾ ಇದ್ರು. ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ವರ್ಷಿಣಿ ಗಂಡ ಸತ್ತೋದ. ಅವನ್ ತಾಳಿ ಕಟ್ಟಿ ಇಲ್ಲಿಂದ ಹೋಗಿದ್ದಷ್ಟೇ. ಮತ್ತೆ ವರ್ಷಿಣಿ ಅವನನ್ನ ನೋಡಿದ್ದು. ಛೆ, ಇನ್ ಮುಂದಕ್ಕೆ ನನ್ಗೇನು ಹೇಳಕ್ ಆಗ್ತಾ ಇಲ್ಲ.
ಅಂದ್ರೆ ವರ್ಷಿಣಿಗೆ ಮದ್ವೆ ಆಗಿದೆ, ಆದ್ರೆ ಅವ್ರ ಗಂಡ ಇಲ್ಲ. ಪಾಪ ಆ ಹುಡ್ಗಿನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಆ ಹುಡ್ಗಿದ್ ಏನ್ ತಪ್ಪಿದೆ ಇದ್ರಲ್ಲಿ? ಮನೆಯವ್ರು ನೋಡಿದ ಹುಡ್ಗನ ಮದ್ವೆ ಆದ್ರೂ ಛೇ, ನಾನೇನಾದ್ರೂ ಪರಿಣಿತನ್ಗೆ ಒಪ್ಪಿಗೆ ಹೇಳಿರ್ಲಿಲ್ಲ ಅಂದಿದ್ರೆ ವರ್ಷಿಣಿನೇ ಮದ್ವೆ ಮಾಡ್ಕೋಬೋದಾಗಿತ್ತು.
ವರ್ಷಿಣಿ ಜೀವನದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ ಅಂತ ಪ್ರಣವ್ ಗೊತ್ತಾದ್ಮೇಲೆ ಅವನ್ಗೆ ವರ್ಷಿಣಿ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗತ್ತೆ. ಈಗ ಪ್ರಣವ್ ಮನ್ಸಲ್ಲಿ ವರ್ಷಿಣಿನೇ ಇರ್ತಾಳೆ. ಈ ಧಾರಾವಾಹಿ ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.